ನಮ್ಮ ಭಾಗದಲ್ಲಿ ಬರ್ತದೆ ರಿಂಗ್ ರೋಡ್ ಬರ್ಲಿರ್ತಕ್ಕಂಥ ಯೂನಿವರ್ಸಿಟಿ ಕೊಟ್ಟಿದ್ದೆವು, ಇಲ್ಲಿ ಚೌಕ್ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೆವು, ಬ್ರಹ್ಮಪುರ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೆವು ಮತ್ತು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಎಲ್ಲರಿಗೂ ಏನದ ನಾವು ಮನವಿ ಕೊಟ್ಟಿದ್ದೆವು. ನಾವು ಬಂದಿರ್ತದ ಅಹಿತಕರ ಘಟನೆ ಯಾವುದು ನಡೆಯಂಗಿಲ್ಲ. ನಾವು ಶಾಂತಿಯುತ kalburgi ಬಂದ್ ಮಾಡ್ತೇವೆ. ಏನಾದರೂ ಅಹಿತಕರ ಘಟನೆ ಆದ್ರೆ ಪೊಲೀಸ್ನವರು ಜಿಲ್ಲಾಡಳಿತ ಅಂತಕ್ಕಂಥ ಹೇಳಿದ್ವಿ.
ಅಲ್ಲ, ವಿವಿಧ ಸಂಘಟನೆಗಳು ಅದಕ್ಕೆ ವಿಶ್ವಾಸಕ್ಕೆ ತಗೊಂಡು ಮಾಡತ್ತೀರಾ ಅಥವಾ ಅವ್ರಿಗೆ ಏನು ಭರವಸೆ ಕೊಟ್ರ ನಾವು ನಿಮ್ಮ ಬೆಂಬಲ ಕೊಡ್ತೀವಿ?
ಎಲ್ಲ ಎಸ್ ಎಲ್ಲ ವಿವಿಧ ಸಂಘಟನೆಗಳು ಸಂಪೂರ್ಣವಾಗಿ ಬಂದು ಕೊಟ್ಟರು. ಅವ್ರನ್ನೂ ನಮಗೆ ಏನು ಹೇಳಿದ್ದಾರೆ, ನಾವು ಸ್ವತಃ ಬರ್ತೀವಿ ಅಂತಕ್ಕಂಥದ್ದು. ಅವರು ಸ್ವಇಚ್ಛೆಯಿಂದ ಅಲ್ಲಿ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಪ್ರತಿದಿನ 3-4 ಸಂಘಟನೆದವರು ಬಂದು ಅಲ್ಲಿಂದ ಚರ್ಚೆ ಮಾಡ್ತಾ ಇದ್ದಾರೆ, ಚರ್ಚೆದಾಗ ಭಾಗವಹಿಸಿದ್ದಾರೆ. ಸಕ್ರಿಯವಾಗಿ ಏನದ kalburgi ಬಂದ್ ಮಾಡೋಣ ಅಂತಕ್ಕಂಥ ಅವ್ರು ಹೇಳಿದ್ದಾರೆ.
ಮುಖ್ಯ ಬೇಡಿಕೆ ಏನು?
ಮುಖ್ಯ ಬೇಡಿಕೆ ಅಂದರೆ ನಾವು ಈಗಾಗಲೇ 10-11 ದಿನಗಳ ಸತತವಾಗಿ ನಾವು ಬೇಡಿಕೆ ಇದ್ದೆವು. ಒಂದು ಸಾಲ ಮನ್ನಾ ಮಾಡಬೇಕು, ಇನ್ನೊಂದು ಹಸಿ ಬರ ಘೋಷಣೆ ಮಾಡಬೇಕು, ಪ್ರತಿ ಎಕರೆಗೆ 25,000 ರೂಪಾಯಿ ಪ್ರತಿ ರೈತನಿಗೆ ಕೊಡಬೇಕಂತಕ್ಕಂಥ ನಮ್ಮ ಬೇಡಿಕೆ. ಇವು ಮೇನ್. ಶಿಕ್ಷಣದಲ್ಲಿ ಇವತ್ತು ಶಿಕ್ಷಣ ಅಂದರೆ ಶಾಲಾ ಶುಲ್ಕ ಏನದ ಅದು ಎರಡನೇ ಕಂತಿಂದ ಏನದ ಸಂಪೂರ್ಣ ಮನ್ನಾ ಮಾಡಬೇಕು. ಯಾಕಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ರೈತರಿಗೆ, ರೈತನ ಮಕ್ಕಳಿಗೆ ಫೀಸ್ ಕಟ್ಟೋದು ಆಗೋದಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ವಿಶೇಷವಾಗಿ kalburgi ಜಿಲ್ಲೆಯ ಏನು ವಿದ್ಯಾವಂತ ವಿದ್ಯಾರ್ಥಿಗಳಿದ್ದೀರಿ, ತಾವು ಕೂಡ ಕೈ ಜೋಡಿಸ್ಬೇಕು. ನಿಮ್ಮ ಪರವಾಗಿದ್ದೇವೆ ನಾವು, ನಮ್ಮ ಕೈ ಜೋಡಿಸ್ಬೇಕಂತಕ್ಕಂಥದ್ದು ಕೆಲವು ವಿದ್ಯಾರ್ಥಿಗಳಿಗೂ ಕೂಡ ನಾವು.